ಲೋಕಸಭೆ ಚುನಾವಣೆ ಸುದ್ದಿಗೋಷ್ಠಿ. ಬರುವ ಲೋಕಸಭೆ ಚುನಾವಣೆಗೆ ಪೂರ್ವ ತಯಾರಿ ನಡೆಸಿದ ರಾಮದುರ್ಗ ತಾಲೂಕಾ ಚುನಾವಣಾ ಅಧಿಕಾರಿಗಳು. ಹೌದು, ರಾಮದುರ್ಗದ ಮಿನಿ ವಿಧಾನಸೌಧ ತಹಶೀಲ್ದಾರ್ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಸಹಾಯಕ ಚುನಾವಣಾ ಅಧಿಕಾರಿಗಳಾದ ಪ್ರಶಾಂತ್ ಹನಗಂಡಿ ಹಾಗೂ ತಾಲೂಕಾ ದಂಡಾಧಿಕಾರಿಗಳಾದ ಸುರೇಶ್ ಚೌಲಾರ್ ಅವರು ಮುಂಬರುವ ಲೋಕಸಭೆ ಚುನಾವಣೆಗೆ ನೀತಿ ಸಂಹಿತೆ ಜಾರಿ ಆಗಿರುವ ಹಿನ್ನೆಲೆಯಲ್ಲಿ ಕಟ್ಟುನಿಟ್ಟಿನ ಕ್ರಮಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು ಹಾಗೂ ಮತದಾರರ ಒಟ್ಟು ಸಂಖ್ಯೆಗಳ ಬಗ್ಗೆ ಮಾಹಿತಿ ಹಂಚಿಕೊಂಡರು.
ಟೋಟಲ್ ಎರಡು ಸಾವಿರದ ಹನ್ನೊಂದನೇ ಸೆನ್ಸಸ್ ಪ್ರಕಾರ ರಾಮದುರ್ಗದ್ದು ಟೋಟಲ್ ಪಾಪ್ಯುಲೇಷನ್ ಸಾವಿರದ ಲಕ್ಷ ಒಂದು ಲಕ್ಷ ಮೂವತ್ತು ಸಾವಿರದ ಒಂಬತ್ತು ಹತ್ತು ಮೇಲು, ಟೋಟಲ್ ಫಿಮೇಲು ಒಂದು ಲಕ್ಷ ಇಪ್ಪತ್ತೇಳು ಸಾವಿರದ ಆರುನೂರ ಹದಿನೇಳು, ಒಟ್ಟಾರೆಯಾಗಿ ಎರಡು ಲಕ್ಷ ಐವತ್ತೆರಡು ಸಾವಿರದ ಐನೂರ ಇಪ್ಪತ್ತೇಳು ಪಾಪ್ಯುಲೇಷನ್ ಪೈಕಿ ನಮ್ಮ ಇದು ಈಗ ಈಗ ಪ್ರೊಜೆಕ್ಟೆಡ್ ಪಾಪ್ಯುಲೇಷನ್ ಇರ್ತಕ್ಕಂಥದ್ದು ಸೊ ಮೂರು ಲಕ್ಷ ಏಳು ಸಾವಿರದ ನಾಲ್ಕುನೂರ ಆರು. ಸೊ ಹಾಗಾಗಿ ನಾವು ಇ ಪಿ ರೇಷಿಯೋ ಅಂತ ಕ್ಯಾಲ್ಕುಲೇಟ್ ಮಾಡಿ ಎಲೆಕ್ಟೋರಲ್ ಪಾರ್ಟಿಸಿಪೇಷನ್ ರೇಷಿಯೋ ನಮ್ಮದು ಅರವತ್ತೇಳು ಪಾಯಿಂಟ್ ನಾಲ್ಕು ಐದು, ಅಂದರೆ ಒಂದು ನೂರು ಜನ ಪಾಪ್ಯುಲೇಷನ್ಗೆ ಅರವತ್ತೇಳು ಪ್ರತಿಶತ ಮತದಾರರು, ಅಂದರೆ ಹದಿನೆಂಟು ವಯಸ್ಸು ಮೀರಿರ್ತಕ್ಕಂಥ ಮತದಾರರು ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಇರ್ತಕ್ಕಂಥದ್ದು. ಆಮೇಲೆ ಏಜ್ ಕೋಹಾರ್ಟು ಅಂತ ಹೇಳಿ ಏಜ್ ಕೋಹಾರ್ಟು ರೇಷಿಯೋ ಇಲ್ಲಿ ಹದಿನೆಂಟು ಏನು ಹದಿನೆಂಟರಿಂದ ಹತ್ತೊಂಬತ್ತು ವಯಸ್ಸಿನ ಯುವ ಮತದಾರರು ನಮ್ಮಲ್ಲಿ ಎಷ್ಟು ಒಟ್ಟಾರೆ ಮತದಾರರು ಇರ್ತಾರೋ ಅದರ ಎರಡು ಪಾಯಿಂಟ್ ನಾಲ್ಕು ಐದು ಪರ್ಸೆಂಟ್ ಯುವ ಮತದಾರರು ನಮ್ಮಲ್ಲಿದ್ದಾರೆ. ಅಂದರೆ ನಾಲ್ಕು ಸಾವಿರದ ಎಂಟುನೂರ ಅರವತ್ನಾಲ್ಕು ಜನ ಹದಿನೆಂಟರಿಂದ ಹತ್ತೊಂಬತ್ತನೇ ವಯಸ್ಸಿನ ಮತದಾರರು ಇರ್ತಕ್ಕಂಥದ್ದು. ಆಮೇಲೆ ಏಯ್ಟಿ ಪ್ಲಸ್ ಇರ್ತಕ್ಕಂಥದ್ದು ನಾಲ್ಕು ಸಾವಿರದ ಎರಡು ನೂರ ಅರವತ್ತೊಂಬತ್ತು, ಹಂಡ್ರೆಡ್ ಪ್ಲಸ್ ಇರ್ತಕ್ಕಂಥದ್ದು ಐವತ್ತೇಳು. ಆಮೇಲೆ ಒಟ್ಟಾರೆಯಾಗಿ ಎರಡು ಪಾಯಿಂಟ್ ಮೂರು ಐದು ಪರ್ಸೆಂಟೇಜ್ ಆಫ್ ಯಂಗ್ ವೋಟರ್ಸ್ ನಮ್ಮಲ್ಲಿ ಇದ್ದಾರೆ. ಆಮೇಲೆ ಪಿ ಡಬ್ಲ್ಯೂ ಡಿ ಮತದಾರರು ಸಾವಿರದ ಏಳ್ನೂರ ನಲವತ್ತೇಳು ಮೇಲ್, ಒಂಬತ್ತು ನೂರ ನಾಲ್ಕು ಫಿಮೇಲ್, ಒಟ್ಟಾರೆಯಾಗಿ ಎರಡು ಸಾವಿರದ ಆರುನೂರ ಐವತ್ತೊಂದು ನಮ್ಮಲ್ಲಿ ಪರ್ಸನ್ಸ್ ವಿತ್ ಡಿಸಬಿಲಿಟೀಸ್ ಮತದಾರರು, ವಿಕಲಚೇತನರು ಎರಡು ಸಾವಿರದ ಆರುನೂರ ಐವತ್ತೊಂದು ಮತದಾರರು ಇರ್ತಕ್ಕಂಥದ್ದು. ಆಮೇಲೆ ಎಂಬತ್ತು ವರ್ಷ ಮೇಲ್ಪಟ್ಟವರು ನಾಲ್ಕು ಸಾವಿರದ ಎರಡು ನೂರ ಅರವತ್ತೊಂಬತ್ತು ಮತದಾರರು ನಮ್ಮಲ್ಲಿ ಇರ್ತಕ್ಕಂಥದ್ದು.
ಎಂಬತ್ತು ವರ್ಷದ ಏಯ್ಟಿ ಫೈವ್.
ಪೋಲಿಂಗ್ ಸ್ಟೇಷನ್ಗಳು ಇರ್ತವೆ. ಹದಿನೇಳು ಸೆಕ್ಟರ್ ಆಫೀಸರ್ಸ್ಗಳನ್ನ ನೇಮಕ ಮಾಡಿದ್ದೀವಿ. ಒಬ್ಬರು M C C nodal officer ಇದ್ದಾರೆ, ಎಕ್ಸಿಕ್ಯೂಟಿವ್ ಆಫೀಸರ್ ತಾಲೂಕು ಪಂಚಾಯತ್ ಅವರು M C C nodal officer ಇದ್ದಾರೆ. ಫ್ಲೈಯಿಂಗ್ ಸ್ಕ್ವಾಡ್ ಮೂರು ಟೀಮ್ಗಳೆಲ್ಲ ನಾವು ಫ್ಲೈಯಿಂಗ್ ಸ್ಕ್ವಾಡನ್ನು ನೇಮಕ ಮಾಡಿದ್ದೀವಿ. ಸೊ ಆ ಒಂದು ಟೀಮ್ನಲ್ಲಿ ಒಂದು ಪ್ರತಿ ಎಂಟೆಂಟು ಗಂಟೆಗಳಿಗೆ ಒಬ್ಬೊಬ್ಬರಂತೆ, ಸೊ ಒಂಬತ್ತು ತ್ರೀ ಟು ತ್ರೀ ಒಂಬತ್ತು ಟೀಮ್ಗಳು ನಮಗೆ ಫ್ಲೈಯಿಂಗ್ ಸ್ಕ್ವಾಡ್ ಟೀಮ್ ಇರ್ತದೆ. ರಾಮದುರ್ಗ, ಕಟ್ಕೊಳ ಮತ್ತು ಸುರೇಬಾನ್ ಸ್ಟೇಷನ್ಗಳಿಗೆ ಸಂಬಂಧಪಟ್ಟಂತೆ ಸೊ ಮೂರು ಟೀಮ್ಗಳು ನಾವು ನೇಮಕ ಮಾಡಿದ್ದೀವಿ.
ಆಮೇಲೆ ಸ್ಟ್ಯಾಟಿಕ್ ಸರ್ವೆಲೆನ್ಸ್ ಟೀಮ್, ಚೆಕ್ ಪೋಸ್ಟ್ಗಳನ್ನು ಸ್ಥಾಪನೆ ಮಾಡಿದ್ದೀವಿ. ನಾಲ್ಕು ಚೆಕ್ ಪೋಸ್ಟ್ಗಳು ನಮ್ಮ ರಾಮದುರ್ಗ ಮತಕ್ಷೇತ್ರದಲ್ಲಿ ಅಸ್ತಿತ್ವಕ್ಕೆ ಬಂದಿದ್ದಾವೆ. ಒಂದು ಭಟ್ಕುರ್ಕಿ, ಒಂದು ಕಲಾಳ, ಪಂಚಗಾವಿ ಕ್ರಾಸು ಮತ್ತು ಹೊಸಕೇರಿ ಕ್ರಾಸು, ಈ ನಾಲ್ಕು ಚೆಕ್ ಪೋಸ್ಟ್ಗಳು ನಮ್ಮ ರಾಮದುರ್ಗದಲ್ಲಿ ಎಸ್ಟಾಬ್ಲಿಷ್ ಆಗಿರ್ತವೆ ಆಲ್ರೆಡಿ. ಆಮೇಲೆ ನಮ್ಮಲ್ಲಿ ಅಸಿಸ್ಟೆಂಟ್ ಎಕ್ಸ್ಪೆಂಡಿಚರ್ ಅಬ್ಸರ್ವರ್ ಒಬ್ಬರು ಇರ್ತಾರೆ. ಅಕೌಂಟಿಂಗ್ ಟೀಮ್, ಒಂದು ಅಕೌಂಟಿಂಗ್ ಟೀಮ್ ಇರ್ತದೆ. ಏನು ಎಲೆಕ್ಷನ್ ಎಕ್ಸ್ಪೆನ್ಸಸ್ ಏನೇನಾಗ್ತದೆ ಅನ್ನೋ ಅನ್ನೋ ಮಾನಿಟರ್ ಮಾಡಲಿಕ್ಕೆ. ವಿಡಿಯೋ ವಿಡಿಯೋ ವೀವಿಂಗ್ ಟೀಮ್ ಒಂದು ಇರ್ತದೆ. ಏನೋ ಎಲೆಕ್ಟೋರಲ್ ಅಫೆನ್ಸಸ್ ಇರ್ತಕ್ಕಂಥದ್ದನ್ನು ನೋಡಲಿಕ್ಕೆ ಒಂದು ವಿಡಿಯೋ ವೀವಿಂಗ್ ಟೀಮನ್ನು ನಾವು ನೇಮಕ ಮಾಡಿದ್ದೀವಿ. ವಿಡಿಯೋ ಸರ್ವೆಲೆನ್ಸ್ ಟೀಮ್, ಯಾವುದಾದ್ರೂ ಸಭೆ ಸಮಾರಂಭ ಆದರೆ ಸೊ ಅಲ್ಲಿ ಹೋಗಿ ವಿಡಿಯೋ ಮಾಡಿಕೊಂಡು ನಮ್ಗೆ ಸರ್ವೆಲೆನ್ಸ್ ಕೊಟ್ಟು ಇಲ್ಲಿ ನಮಗೆ ಮಾಹಿತಿ ಕೊಡಲಿಕ್ಕೆ ಒಂದು ವಿಡಿಯೋ ಸರ್ವೆಲೆನ್ಸ್ ಟೀಮನ್ನು ಮಾಡಿದ್ದೀವಿ. ಆಮೇಲೆ ಆರು ಜನ ನಮಗೆ ಎ ಎಲ್ ಎಮ್ ಟಿಸ್ಗಳಿದ್ದಾರೆ, ಅಸೆಂಬ್ಲಿ ಲೆವೆಲ್ ಮಾಸ್ಟರ್ ಟ್ರೈನರ್ಸು. ನಮಗೆ ಎಲೆಕ್ಷನ್ ಟ್ರೈನಿಂಗ್ ನಮ್ಮ ಸೆಕ್ಟರ್ ಆಫೀಸರ್ಸು ಮತ್ತು ಪ್ರಧಾನ ಸಿಬ್ಬಂದಿಗೆ ಟ್ರೈನಿಂಗ್ ಕೊಡಲಿಕ್ಕೆ ಆರು ಜನ ಎ ಎಲ್ ಎಮ್ ಟಿಸು ನಮಗೆ ಇದ್ದಾರೆ. ಈಗಾಗಲೇ ನಾವು ತಮಗೆಲ್ಲ ಹದಿನಾರನೇ ತಾರೀಕು ನೋಟಿಫಿಕೇಶನ್ ಆದ ಮಾಹಿತಿಯಂತೆ, ಸೊ ನೋಟಿಫಿಕೇಶನ್ ಇಶ್ಯೂ ಆಗೋದು ದಿನಾಂಕ ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ನಮ್ಮ ಈ ಹದಿನಾಲ್ಕು ಬೆಳಗಾವಿ ಮತಕ್ಷೇತ್ರಕ್ಕೆ ಬೆಳಗಾವಿ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂಯೆನ್ಸಿ ಸಂಬಂಧಪಟ್ಟಂತೆ ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ನೋಟಿಫಿಕೇಶನ್ ಇಶ್ಯೂ ಆಗುತ್ತೆ. ಮಾನ್ಯ ಜಿಲ್ಲಾಧಿಕಾರಿಗಳು ರಿಟರ್ನಿಂಗ್ ಆಫೀಸರ್ ಆಗಿರ್ತಾರೆ. ಸೊ ಅವರು ನೋಟಿಫಿಕೇಶನ್ ಹೊರಡಿಸ್ತಾರೆ. Last date of filing nominations ಅದು ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕಿದೆ. ಸೊ ಹತ್ತೊಂಬತ್ತರವರೆಗೂ ನಾಮಿನೇಷನ್ ಅನ್ನು ಫೈಲ್ ಮಾಡ್ಬೋದು. ಸ್ಕ್ರೂಟಿನಿ ಆಫ್ ನಾಮಿನೇಷನ್ಸ್ ಇಪ್ಪತ್ತನೇ ತಾರೀಕು, ಅಂದರೆ ಹತ್ತೊಂಬತ್ತು ಆದ ತಕ್ಷಣ ಇಪ್ಪತ್ತನೇ ತಾರೀಕು ಸ್ಕ್ರೂಟಿನಿ, ನಾಮಿನೇಷನ್ ಸ್ಕ್ರೂಟಿನಿ ಆಗುತ್ತೆ. ಆಮೇಲೆ ಕ್ಯಾಂಡಿಡೇಟ್ ಕ್ಯಾಂಡಿಡೇಚರ್ ವಿತ್ಡ್ರಾವಲ್ಗೆ ಲಾಸ್ಟ್ ಡೇಟು ಏಪ್ರಿಲ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು. ಆಮೇಲೆ ಪೋಲ್ ಡೇಟ್ ಇರ್ತಕ್ಕಂಥದ್ದು ಏಳು ಐದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ. ಕೌಂಟಿಂಗ್ ಆಫ್ ವೋಟ್ಸ್ ಇರ್ತಕ್ಕಂಥದ್ದು ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು. Date before which the election shall be election complete ಆಗಿ ಮುಗಿಯೋದು ಆರು ಆರು ಜೂನ್ ಆರಕ್ಕೆ ನಮ್ಮ ಎಲೆಕ್ಷನ್ ಪ್ರಾಸೆಸ್ ಕಂಪ್ಲೀಟ್ ಆಗಿ ಮುಗೀತದೆ.
ಕೌಂಟಿಂಗ್ ಡೇಟ್ ಚೇಂಜ್ ಆಗಿದೆ sir.
Counting
Counting date change ಆಗಿದೆ.
ಇಲ್ಲ, ಕೌಂಟಿಂಗ್ ಆಫ್ ವೋಟ್ಸ್ ಜೂನ್ ನಾಲ್ಕು.
ನಮ್ಮಲ್ಲಿ ಎರಡು ಸ್ಟೇಟದ್ದು ಅಸೆಂಬ್ಲಿ ಅಸೆಂಬ್ಲಿ ಅಷ್ಟೇ.
ಹಾಂ, ಅಸೆಂಬ್ಲಿದು ಇರ್ಬೋದು. ನಮ್ಮ ಲೋಕಸಭಾಗೆ ಸಂಬಂಧಪಟ್ಟಂಗೆ ಜೂನ್ ನಾಲ್ಕಕ್ಕೆ ಕೌಂಟಿಂಗ್ ಡೇಟು, ಆರನೇ ತಾರೀಕು ಎಲೆಕ್ಷನ್ ಕಂಪ್ಲೀಟ್ ಪ್ರಾಸೆಸ್ ಕಂಪ್ಲೀಟ್.
ಎರಡು ಎರಡು ಸ್ಟೇಟದ ಅಸೆಂಬ್ಲಿದು ಮಾತ್ರ ಎಲ್ಲ.
ಇದು ಕಂಪ್ಲೀಟ್ ಆಗಿ ರಾಮದುರ್ಗ ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿಗೆ ಸಂಬಂಧಪಟ್ಟಂಗೆ. ಸೊ ಈಗ ನಾವು already M C C implementation ಸ್ಟೇಜ್ನಲ್ಲಿ ಇದ್ದೀವಿ. ಸೊ ನಮ್ಮ U L B, Ramdurg U L B ಮತ್ತು ರೂರಲ್ ಏರಿಯಾಸ್ಗಳಲ್ಲಿ ಇರ್ತಕ್ಕಂಥ ಎಲ್ಲ political banners, cuttings, hoardings, so almost ಎಲ್ಲನೂ ತೆಗೆದಿದ್ದಾರೆ. ಇನ್ನು ಫಾರ್ಟಿ ಸೆವೆಂಟಿ ಟೂ ಅವರ್ಸ್ನಲ್ಲಿ ಕಂಪ್ಲೀಟ್ ಆಗಿ ಮುಗಿಬೇಕು. ಇನ್ನೂ ಫಾರ್ಟಿ ಏಯ್ಟ್ ಅವರ್ಸ್ ಆಗಿದೆ ಈಗ. ಸೊ ಸೊ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಪೊಲಿಟಿಕಲ್ ಬ್ಯಾನರ್ಸು ತೆಗೆದಿದ್ದೀವಿ.
ಸದ್ಯಕ್ಕೆ ಮತ್ತೆ ನೀವೇನಾದರೂ
ಈಗಾಗಲೇ ನಾಲ್ಕು ಚೆಕ್ ಪೋಸ್ಟ್ಗಳು ನಾವು ಅಂದರೆ ಬಟ್ಕುಟ್ಕೆ, ಕನಾಳ ಮತ್ತು ಪಂಚ ಪಂಚಗಣದಲ್ಲಿ ಮತ್ತು ಲಚ್ಕೇರಿಯಲ್ಲಿ ನಾಲ್ಕು ಚೆಕ್ ಪೋಸ್ಟ್ಗಳನ್ನು ತೆರೆದಿದ್ದಾರೆ. ಆ ನಾಲ್ಕು ಚೆಕ್ ಪೋಸ್ಟ್ಗಳಲ್ಲಿ ನಿನ್ನೆ ಮಾನ್ಯ ಸಹಾಯಕ ಆಯುಕ್ತರು, ಕಾಯ ಸಹಾಯಕ ಚುನಾವಣಾಧಿಕಾರಿಗಳು ಮತ್ತು ನಾವು ಮತ್ತು ಸಿಬ್ಬಂದಿಗಳು ಕೂಡಿ ಪ್ರತಿಯೊಂದು ಚೆಕ್ ಪೋಸ್ಟಿಗೆ ನಾವೆಲ್ಲ ವಿಸಿಟ್ ಕೊಟ್ಟಿದ್ದೀವಿ. ಅದು ಆಲ್ರೆಡಿ ಎಲ್ಲ ಇಂಪ್ಲಿಮೆಂಟ್ ಆಗಿದೆ, ವೆಬ್ ಕಾಸ್ಟ್ ಹಾಕಿದ್ದಾರೆ ಮತ್ತು ಬಂದು ಹೋಗುವಂಥ ಎಲ್ಲ ವಾಹನಗಳನ್ನು ತಪಾಸಣೆ ಮಾಡುವಂಥ ವ್ಯವಸ್ಥೆ ಅಂತೂ ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ. ಮೊನ್ನೆಯಿಂದ ನಾವು ನಿನ್ನೆ ಒಂದು ಮತ್ತು ಸಾಬರು ಎಲ್ಲ ಕ್ಲಿಯರ್ ಕಟ್ ಮಾಡ್ಕೊಂಡು ಬಂದು ಮತ್ತು ಡೈರೆಕ್ಷನ್ ಸಹಿತ ಕೊಟ್ಟು ಬಂದಿದ್ದಾರೆ.
ಸಾಕಾಗ್ತದೆ ಸರ್ ಇದು ನಾಲ್ಕು ನಾಲ್ಕು ಸಾಕಾಗ್ತದೆ ಚೆಕ್ ಪೋಸ್ಟ್ ನಮ್ಮ ರಾಮದುರ್ಗ ಕಾನ್ಸ್ಟಿಟ್ಯೂನ್ಸಿಗೆ.
ಸದ್ಯಕ್ಕೆ ನಾಲ್ಕು ಚೆಕ್ ಪೋಸ್ಟ್ಗಳನ್ನು ಮಾಡಿದ್ದೀವಿ ಸರ್.
ಅದೇ ನಾಲ್ಕು ಸಾಕಾಗ್ತವೆ ಅಂತ ಕೇಳ್ತಾ ಇದ್ದೀನಿ.
ಯಾಕಂದರೆ ಲಾಸ್ಟ್ ಎಲೆಕ್ಷನ್ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾವು ನಾಲ್ಕು ಚೆಕ್ ಪೋಸ್ಟ್ ಎಸ್ಟಾಬ್ಲಿಷ್ಮೆಂಟ್ ಮಾಡಿದ್ವಿ. ನಾವು ಈಗ ನಾಲ್ಕಂತೂ ಮಾಡಿದ್ದೀವಿ. ಹಂಗೆ ವೈಲೇಷನ್ ಜಾಸ್ತಿ ಆತಂದರೆ ಆ ಸಿಚುವೇಶನ್ ನೋಡ್ಕೊಂಡು ಇನ್ನೊಂದು ಚೆಕ್ ಪೋಸ್ಟ್ ನಾವು ಮಾಡ್ಬೋದು, ತೊಂದರೆ ಇಲ್ಲ.
ಯಾಕಂದ್ರೆ ಆ ಕಡಕೋಳ ಭಾಗಕ್ಕೆ ಎಲ್ಲಿ ಬರಲಿಲ್ಲ ಚೆಕ್ ಪೋಸ್ಟ್.
ಆಯ್ತು, ಇನ್ನೊಮ್ಮೆ ವಿಸಿಟ್ ಮಾಡೋಣ.
ಈ ಚೆಕ್ ಆ ಚೆಕ್ ಕಡ್ಕೊಳ್ಳೋ ಏರಿಯಾದಾಗ
ಕಡ್ಕೊಳ್ಳಿ ಇಲ್ಲಿ ಬರುತ್ತೆ. ಹಾಂ ಹಾಂ, ಇದಾ ಈ ಕಡೆ. ಹಾಂ,
ಅಲ್ಲೇ ಚೆಕ್ ಪೋಸ್ಟ್ ಮಾಡ್ಬೋದಾಗಿತ್ತು ಅಂತ ಹೇಳ್ತಾರೆ.
ನೋಡೋಣ.